Jalnaaru, <speaking in foreign> e <language>

we ಡಿರುಳ್ಳ ಬೆಳ್ಳಿಂಗಳ ಎಲ್ಲಿ ದ್ವಚ ರಾಮಯಲ್ಲಾರ ನೇ ಬೆಳ್ಳ ಬೆಳ್ಳಿಂಗ್ಳಲ್ಲಿ ದ್ವಚ ರಾಮಯಲ್ಲಾರ ನಗರ ನೀನು ಯಾರು ಏ

ಬಿಳಿ ಜಾಳು ಹೇಳ್ ಬಸುವಣ್ಣ ದಯರಿಂದ ಬಸ್ವಾಲ ಹಿಡದೆನ್ ಬಿತ್ತ ಬಿಳಿ ಜಾಳು ಏ ಭಿಸಾ ಬೇಕಾಲು ಬಿಳಿ ಜಾಲ ಮಾಸ ವಲಗ ਕੀ ਦੀ ਪੀ ਦੀਓ ਇਹ ਬਸਵੰਨ ਨਰਦਿਆ ਜਿੰਦਾ ਬਸਵੰਨ ਲਹਿੜ ਦੇ ਬਿੱਤਾ ਬੇਕਹਣਾ ਬਿੜੀ ਜੋੜੂ